ನಮಸ್ತೆ ಕರ್ನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, RTI ಹಾಗೂ VEagle Eyes ಟಿವಿಯ ಯೂಟ್ಯೂಬರ್. ನೇಕಾರ ಮಕ್ಕಳಿಗೆ scholarship, ವಿದ್ಯಾರ್ಥಿ ವೇತನ ಹೇಗೆ ಸಿಗುತ್ತೆ, ಯಾವ ಥರ ಬರಬೇಕು, ಏನು ಎತ್ತ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ನೋಡೋಣ, ಕೇಳೋಣ. ನಮ್ಮ ನೇಕಾರರು ಆರ್ಥಿಕವಾಗಿ ಹಿಂದುಳಿದನ್ನು ಗಮನಿಸಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು 2022-23ನೇ ಸಾಲಿನಲ್ಲಿ ಒಂದು ವಿದ್ಯಾರ್ಥಿ ವೇತನ ಹಾಗೂ scholarship ಅನ್ನು ನೀಡುವಂತಹ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ. ಆ ಯೋಜನೆಯಲ್ಲಿ ಏನೇನಿದೆ, ಯಾವ ವಿದ್ಯಾರ್ಥಿಗಳಿಗೆ, ಯಾವ ಕೋರ್ಸ್ಗಳಿಗೆ ಎಷ್ಟೆಷ್ಟು ಒಂದು ವಿದ್ಯಾರ್ಥಿ ವೇತನ ಸಿಗುತ್ತೆ, ಬನ್ನಿ ನೋಡೋಣ.
Point number 1.
PUCಗೆ ಮತ್ತೆ ಡಿಪ್ಲೊಮಾಗೆ, ITI ಕೋರ್ಸ್ಗೆ ಗಂಡು ಮಕ್ಕಳಿಗೆ 2,500, ಹೆಣ್ಮಕ್ಳಿಗೆ 3,000. ಪಾಯಿಂಟ್ ನಂಬರ್ 2, ಎಲ್ಲ BA, BSc, BCom, MBBS ವೃತ್ತಿಪರ ಕೋರ್ಸ್ಗಳನ್ನು ಹೊರತುಪಡಿಸಿ ಗಂಡು ಮಕ್ಕಳಿಗೆ 5,000, ಹೆಣ್ಣು ಮಕ್ಕಳಿಗೆ 5,500 ರೂಪಾಯಿ ಸಿಗುತ್ತೆ. Point number 3, LLB, paramedical, nursing, B Pharma ಇವು ಎಲ್ಲ ಒಂದು ವೃತ್ತಿಪರ ಕೋರ್ಸ್ಗಳಿಗೆ ಗಂಡು ಮಕ್ಕಳಿಗೆ 7,500, ಹೆಣ್ಣು ಮಕ್ಕಳಿಗೆ 8,000. Point number 4, MBBS, BTech, BE ಸ್ನಾತಕೋತ್ತರ ಕೋರ್ಸ್ಗಳಿಗೆ ಗಂಡು ಮಕ್ಕಳಿಗೆ 10,000, ಹೆಣ್ಣು ಮಕ್ಕಳಿಗೆ 11,000 ರೂಪಾಯಿ ಸಿಗುತ್ತೆ ಈ ಒಂದು ಯೋಜನೆ ಅಡಿಯಲ್ಲಿ. ಈ ಒಂದು ವಿದ್ಯಾರ್ಥಿ ವೇತನವನ್ನು ಪಡೆಯಬೇಕಾದಲ್ಲಿ ಕೆಲವು ಅರ್ಹತೆಗಳನ್ನು ಹೊಂದಿರಬೇಕು ಈ ಒಂದು ನೇಕಾರರ ಮಕ್ಕಳು, ನೇಕಾರರು ಕೂಡ. ಮೊದಲನೇದಾಗಿ ನೇಕಾರರು ಕರ್ನಾಟಕದವರಾಗಿರಬೇಕು. ಎರಡನೇದು, ಈ ಒಂದು ನೇಕಾರಿಕಾ ಚಟುವಟಿಕೆ ಕೈಮಗ್ಗ ಅಥವಾ ಪವರ್ಲೂಮ್ ಆಗಲಿ, ಇದನ್ನು ನಡೆಸ್ಕೊಂಡು ಹೋಗಿ ಚಟುವಟಿಕೆ ರನ್ನಿಂಗಲ್ಲಿ ಇದ್ರೆ ಮಾತ್ರ ಈ ಒಂದು scholarship ಪಡೆಯಲು ನೀವು ಅರ್ಹರಾಗಿರ್ತೀರ. ಮೂರನೇದಾಗಿ, ಈ ಒಂದು ನೇಕಾರಿಕೆಯನ್ನು ತೊಡಗಿಸುವಂತಹ ಒಂದು ID card, ಗುರುತಿನ ಚೀಟಿ ಏನಿದೆ, ಈ ಗುರುತಿನ ಚೀಟಿ ಇದ್ದರೆ ಮಾತ್ರ ಸೌಲಭ್ಯವನ್ನು ಪಡೆಯಲು ಅರ್ಹರಾಗಿರ್ತೀರ. ನಾಲ್ಕನೇದು, ಪಾಸ್ಬುಕ್ ಅಥವಾ ಆಧಾರ್ ಕಾರ್ಡನ್ನು ಹೊಂದಿರಬೇಕು, ಲಿಂಕ್ ಆಗಿರಬೇಕು ಇದು ಬ್ಯಾಂಕಲ್ಲಿ. ಈ ಎಲ್ಲ ದಾಖಲೆಗಳನ್ನು ಎಲ್ಲಿ ಸಬ್ಮಿಟ್ ಮಾಡ್ತೀರಾ? ಮೊದಲನೇದಾಗಿ ಸೇವಾ ಸಿಂಧು, ಎರಡನೇದಾಗಿ ಗ್ರಾಮ ಒನ್, ಮೂರನೇದು ಬೆಂಗಳೂರು ಒನ್ ಅಥವಾ ನಿಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಈ ಒಂದು ದಾಖಲೆಯನ್ನು ನೀಡಿದರೆ ನಿಮಗೆ ಈ ಎಲ್ಲ ಒಂದು ವಿದ್ಯಾರ್ಥಿ ವೇತನದ ಸಂಪೂರ್ಣ ವಿವರದೊಂದಿಗೆ ನಿಮಗೆ ಅಕ್ನಾಲಜ್ಮೆಂಟ್ ಕೂಡ ಕೊಡ್ತಾರೆ. ಈ ವಿಡಿಯೋ ನೋಡ್ತಾ ನೀವು ಸುಮ್ಮನೆ ಇರಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ VEagle Eyes ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಶೇರಿಂದ ಎಷ್ಟೋ ಬಡ ನೇಕಾರರ ಮಕ್ಕಳಿಗೆ ಬಹಳ ಉಪಯೋಗ ಆಗುತ್ತೆ. ದಯವಿಟ್ಟು ಶೇರ್ ಮಾಡಿ.